ಇವರು ನಲ್ಲಾಗನಹಳ್ಳಿ ಗ್ರಾಮಸ್ಥರು. ಈ ಅವ್ರು ಹೊಸ ಸಂಘ ಮಾಡಿದ್ರು ನಾವು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲೇ ಮುಂದುವರಿತೀನಿ ಅಂತ ಅರ್ಜಿ ಕೊಟ್ಟಿರೋದು. ಒಕ್ಕೂಟಕ್ಕೂ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ, ನಮ್ಮ ಡೈರಿಗೂ ಕೊಟ್ಟಾರೆ. ಶರತ್ ಬೆಂಬಲಿಗರು, ಬಚ್ಚೇಗೌಡರು ಬೆಂಬಲಿಗರು ಅಂತಾನೆ ಯಾವದಾದ್ರೂ ಶರತ್ ಬಚ್ಚೇಗೌಡರ ಎಮ್ ಎಲ್ ಎ ಆಗಿ ಐದು ವರ್ಷ ಆರು ವರ್ಷ ಆಯಿತು, ಇದುವರೆಗೂ ಅವರು ನಮ್ಮೂರ್ಗೆ ಹೊಸ ಡೈರಿ ಕೊಡಿ ಅಂತ ನನ್ನ ಮನವಿ ಮಾಡ್ಯಾರ ಕೇಳ್ರಿ, ಒಂದು ಅರ್ಜಿ ಕೊಟ್ಟಾರ ಕೇಳ್ರಿ ಅವರು. ನಾವು ಶರತ್ ಬಚ್ಚೇಗೌಡರು ಬೆಂಬಲಿಗರೇ. ನಾವು ಅಂಕ್ ನಲ್ಲಾಗನಹಳ್ಳಿ ಗ್ರಾಮದಾಗ ಇಪ್ಪತ್ತೆಂಟೇ ಮನೆ ಇರೋದು ಅವಾಗ ಎಂಬತ್ತಾರರಲ್ಲಿ, ಈಗ ನಲವತ್ತೆರಡು ಮನೆ ಇದೆ. ಅಂಕೋನಹಳ್ಳಿ ಗ್ರಾಮದಾಗ ಪ್ರಥಮದಾಗ ಅರವತ್ತೈದು ಮನೆ ಇದ್ದಿದ್ದು, ಈಗ ಎಂಬತ್ತು ಮನೆ ಇದೆ. ಆಗ ನಲವತ್ತೈದು ಜನ ಹಾಲಾಗ್ತಾ ಇದ್ರು ಅಂಕೋನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿ ಗ್ರಾಮದವರು ನಲವತ್ತೈದು ಜನ, ನಲ್ಲಂಗನಹಳ್ಳಿಯವರು ಹದಿನೆಂಟು ಜನ ಹಾಲಾಗ್ತಾ ಇದ್ರು.
ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಡೈರಿ ಸ್ಥಾಪನೆ ಮಾಡುವ ವಿಚಾರವಾಗಿ ಅಂಕೋನಹಳ್ಳಿ ಡೈರಿಯಲ್ಲಿರುವ ಶಾಸಕ ಶರತ್ ಬಚ್ಚೇಗೌಡರ ಬೆಂಬಲಿಗರು ರಾಜಕೀಯವಾಗಿ ಡೈರಿ ಸ್ಥಾಪನೆಗೆ ಅಡ್ಡಿ ಮಾಡುತ್ತಾ ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ನಲ್ಲಾಗನಹಳ್ಳಿ ಗ್ರಾಮದ ಸುರೇಶ್ ಹಾಗೂ ಅವರ ಬೆಂಬಲಿಗರು ಆರೋಪ ಮಾಡಿದ ಬೆನ್ನಲ್ಲೇ ಅಂಕೋನಹಳ್ಳಿ ಗ್ರಾಮದ ಡೈರಿಯ ಅಧ್ಯಕ್ಷರಾದ ಗಂಗೇಗೌಡ ಸೇರಿದಂತೆ ಎಲ್ಲ ನಿರ್ದೇಶಕರುಗಳು ಪತ್ರಿಕಾಗೋಷ್ಠಿ ನಡೆಸುವುದರ ಮೂಲಕ ಡೈರಿ ವಿಚಾರವಾಗಿ ಆರೋಪ ಮಾಡಿದಂತಹ ನಲ್ಲಾಗನಹಳ್ಳಿ ಗ್ರಾಮದ ಸುರೇಶ್ ಸೇರಿದಂತೆ ಅವರ ಬೆಂಬಲಿಗರಿಗೆ ತಿರುಗೇಟನ್ನ ನೀಡಿದ್ದಾರೆ. ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಪ್ರತ್ಯೇಕವಾದ ಡೈರಿ ಮಾಡಲು ರಾಜಕೀಯವಾಗಿ ತೊಂದರೆ ಕೊಡುತ್ತಿರುವುದರ ಜೊತೆಗೆ ಅಲ್ಲಿ ಹಾಲು ಹಾಕುವ ನಲ್ಲಾಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರಿಗೆ ಯಾವುದೇ ರೀತಿಯ ಸವಲತ್ತು ನೀಡುತ್ತಿಲ್ಲ. ಹಾಗೆಯೇ ಅಲ್ಲಿನ ಅಧ್ಯಕ್ಷರು ಡೈರಿ ಹಣವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಡೈರಿಯ ಲಾಭಾಂಶದಲ್ಲಿ ಅಂಕೋನಹಳ್ಳಿ ಗ್ರಾಮಕ್ಕೆ ವಾಣಿಜ್ಯ ಮಳಿಗೆಗಳು, ವಾಟರ್ ಫಿಲ್ಟರ್ ಎಲ್ಲವನ್ನ ಮಾಡಿಸಿಕೊಂಡಿದ್ದಾರೆ. ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಯಾವುದೇ ರೀತಿಯ ಸವಲತ್ತು ನೀಡುತ್ತಿಲ್ಲ. ಹಾಗೆಯೇ ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಸೇರಿದ ಇಪ್ಪತ್ತು ಗುಂಟೆ ಗುಂಡು ತೋಪನ್ನು ರಾಜಕೀಯ ಪ್ರಭಾವ ಬಳಸಿ ತಪ್ಪು ಸರ್ವೆ ಮಾಡಿಸಿ ಅಂಕೋನಹಳ್ಳಿ ಗ್ರಾಮದ ಡೈರಿಗೆ ಸೇರಿಸಿಕೊಂಡು ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಇನ್ನು ಈ ಎಲ್ಲ ಆರೋಪಗಳನ್ನು ಅಲ್ಲಗಳೆಯುವುದರ ಮೂಲಕ ಡೈರಿ ಅಧ್ಯಕ್ಷ ಗಂಗೇಗೌಡ ಸೇರಿದಂತೆ ಎಲ್ಲ ನಿರ್ದೇಶಕರುಗಳು ಆರೋಪ ಮಾಡಿದಂತಹ ಸುರೇಶ್ ಅವರ ಮೇಲೆ ವಾಗ್ದಾಳಿ ಮಾಡುವುದರ ಮೂಲಕ ಎಲ್ಲ ಆರೋಪಗಳಿಗೆ ಪ್ರತ್ಯುತ್ತರವನ್ನು ನೀಡಿದ್ದಾರೆ.
ಅಂಕೋನಹಳ್ಳಿ ಸಹಕಾರ ಸಂಘ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಕಾರ್ಯವ್ಯಾಪ್ತಿಯಲ್ಲಿ ನಲ್ಲಂಗನಹಳ್ಳಿ ಸೇರಿ ಸಂಘ ಸ್ಥಾಪನೆಯಾಗಿ ಗೋಪಾಲಕೃಷ್ಣ ಅಂತ ಅಧ್ಯಕ್ಷರಾಗಿದ್ದರು. ಆಮೇಲೆ ಕಾರ್ಯದರ್ಶಿಯಾಗಿ ಶ್ರೀನಿವಾಸ ಅಂತ ಅಂಕೋನಹಳ್ಳಿ ಗ್ರಾಮದವರು ಕಾರ್ಯದರ್ಶಿ, ನಲ್ಲಂಗನಹಳ್ಳಿ ಗ್ರಾಮದವರು ಅಧ್ಯಕ್ಷರಾಗಿ, ಸಹಾಯಕರಾಗಿ ಎಂ ನಾರಾಯಣಗೌಡ ಅಂತ ಅವಾಗೇ ಇದ್ದರು. ಭಾಳ ಚೆನ್ನಾಗಿ ನಡೆಸ್ಕೊಂಡು ಇದುವರೆಗೂ ಬಂದಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನ ಅಧ್ಯಕ್ಷನಾಗಿ ಚುನಾವಣೆ ನಡೆದು, ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಆಯ್ಕೆಯಾಗಿ ನನ್ನೇ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಸಂಘದಿಂದ ಸಂಘದ ಸಂಘದಲ್ಲಿ ಬರೋ ಆದಾಯದಿಂದ ಕುಡಿಯೋ ನೀರಿನ ಘಟಕ ಸ್ಥಾಪನೆ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳು, ನನಗಿಂತ ಹಿಂದೆನೆ, ನಾನು ಬರೋದಕ್ಕೆ ಮುಂಚೆನೇ ಆಗಿದೆ. ಅಂಗಡಿ ಮಳಿಗೆಗಳು ಕಟ್ಟ್ಯವ್ರೆ ಸಂಘದ ಲಾಭದ ಹಣದಲ್ಲಿ. ಆದ್ದರಿಂದ ಬರೋದು ಹಣವನ್ನು ಸಂಘಕ್ಕೆ ಹಾಕ್ಯಂತೀವಿ, ಅದನ್ನು ತಿರುಗಿ ವರ್ಷ ವರ್ಷ ಉತ್ಪಾದಕರಿಗೆ ಬೋನಸ್ ಆಗಿ ಕೊಡ್ತೀವಿ, ಬೋನಸ್ ಆಗಿ ಕೊಡ್ತೀವಿ. ವರ್ಷ ವರ್ಷ ಗಿಫ್ಟ್ ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಯಾರಿಗೂ ಎರಡೂರು ಗ್ರಾಮದ ಉತ್ಪಾದಕ ಹಾಲು ಉತ್ಪಾದಕರಿಗೂ ಯಾವುದೇ ತಾರತಮ್ಯ ಮಾಡಿಲ್ಲ ನಾವು ಇದುವರೆಗೂ, ನಡ್ಕೊಂಡು ಬರ್ತಾಯಿದ್ವಿ. ಈ ಈಗ ಸುಮಾರು ಈ ಸುರೇಶ ಅನ್ನೋನು ನಲ್ಲಂಗಳ್ಳಿ ಗ್ರಾಮ ಗ್ರಾಮದ ಸುರೇಶ ಅನ್ನೋನು ಸೂಲ್ಬೆಲೆಯಲ್ಲಿ ವಾಸ ಇದ್ದಿದ್ದವನು. ಈಗ ಎಂಟು ವರ್ಷ ಆಯ್ತು ಅವನು ಊರಕ್ಕೆ ಬಂದು. ಊರಕ್ಕೆ ಬಂದ ತಕ್ಷಣವೇ ಅವನ ಕೈ ಹಾಕಿದ್ದು ಸಂಘದ ಮೇಲೆ ಕಣ್ಣಾಕ್ತ ಅವನು ಸಂಘದ ಮೇಲೆ ಕಣ್ಣಾಕಿ ಚುನಾವಣೆ ಆಗಂಗೆ ಮಾಡ್ದೆ. ಎಂಬತ್ತಾರರಲ್ಲಿ ಮೂವತ್ತೆಂಟು ವರ್ಷದಿಂದ ಚುನಾವಣೆ ಆಗಿದ್ದು ಮೊನ್ನೆ ಚುನಾವಣೆ ನಡೆದಂಗೆ ನಡೆಯಂಗೆ ಮಾಡ್ದ. ಅವ್ರನ್ನ ಸೇರ್ದಾರನ್ನ ಎತ್ಕಟ್ಟಿ ಚುನಾವಣೆ ನಡೆಯಾಗ ಮಾಡ್ದ. ನಡಿ ಚುನಾವಣೆ ನಡೆದಾಗ ಒಂದು ಒಬ್ಬ ಸದಸ್ಯರು ಅವ್ರ ಪರವಾಗಿ ಗೆಲ್ಲಿಲ್ಲ, ಎಲ್ಲ ನಮ್ಮ ಪರವಾಗಿಯೇ ಸದಸ್ಯರು ಆಯ್ಕೆ ಆದರು. ಆ ಇದ್ರ ಮೇಲೆ ಅವನು ಪಿತೂರಿ ಮಾಡಿ ನಲ್ಲಾಂಗನಹಳ್ಳಿಯಲ್ಲಿ ಕೆಲವ್ರನ್ನ ಎತ್ಕಟ್ಟಿ ಹೊಸ ಸಂಘ ಮಹಿಳಾ ಸಂಘ ಮಾಡೋಣ ಅಂತ ಹೊರಟ. ಹೊರಟು ಒಕ್ಕೂಟಕ್ಕೊಂದು ಅರ್ಜಿ ಕೊಟ್ಟ, ನಮ್ಮೂರಿಗೆ ಒಂದು ಸಂಘ ಮಾಡಿಕೊಡಿ ಅಂತ. ಒಕ್ಕೂಟದವರು ಬಂದು ಒಂದು ಅಧಿಕಾರಿನ ಕಳಿಸಿ ಸಮೀಕ್ಷಾ ವರದಿ ಮಾಡಿದ್ರು. ಇಲ್ಲಿ ಹಾಲಿದೆಯಾ ಏನು, ಎಷ್ಟು ಜನ ಹಾಲು ಹಾಕ್ತಾರೆ ಅಂತ. ಪ್ರಥಮದಿಂದ ನಲ್ಲಂಗನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆಂಟು ಮನೆ, ಈ ಗ್ರಾಮದಲ್ಲಿ ನಲ್ಲಂಗನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆಂಟು ಮನೆ, ಅಂಕೋನಹಳ್ಳಿ ಗ್ರಾಮದಲ್ಲಿ ಅರವತ್ತೈದು ಮನೆ ಪ್ರಥಮ ಎಂಬತ್ತಾರರಲ್ಲಿ ಇದ್ದಿದ್ದು. ಇಪ್ಪತ್ತೆಂಟು ಮನೆಯಲ್ಲಿ ಒಂದು ಹನ್ನೆರಡು ಹದಿನೈದು ಜನ ಹಾಲು ಹಾಕೋರು ನಲ್ಲಂಗನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿಯಲ್ಲಿ ಒಂದು ನಲವತ್ತೆಂಟು ಜನ ಹಾಲು ಹಾಕೋರು. ಎರಡೂ ಸೇರಿ ಸುಮಾರು ಒಂದು ಹದಿನೈದು ಹದಿನಾರು ಕ್ಯಾನು ಹಾಲು ಹೋಗ್ತಾಯಿದೆ ದಿವಸ, ಇಪ್ಪತ್ತು ಗಂಟೆ ಹೋಗ್ತಾಯಿದೆ. ಒಂದು ಸಾವಿರ ಲೀಟ್ರಕ್ಕೂ ಬಂದಿತ್ತು. ಚೆನ್ನಾಗಿ ಎಲ್ಲ ರೈತರೇ, ಎಲ್ಲ ಹಾಲು ಉತ್ಪಾದಕರೇ ಇರೋದು. ಈ ಹಿಂಗಿರ್ಬೇಕಾದಾಗ ಸಮೀಕ್ಷಾ ಮಾಡೋಕ್ಕೆ ಬಂದು ಸಮೀಕ್ಷಾ ವರದಿ ಎಲ್ಲ ತಯಾರು ಮಾಡಿ ಕೆಲವರು ಏನು ಮಾಡಿದ್ರು, ನಲ್ಲಂಗಳ್ಳಿ ಗ್ರಾಮಸ್ಥರೇ ಕೆಲವರು, ನಾವು ಅವ್ರು ಹೊಸ ಸಂಘ ಮಾಡಿದ್ರು ಅವರು ಒಕ್ಕೂಟದವ್ರು ಕೇಳಿದರು, ಅರ್ಜಿ ಸಮೇತ ಕೊಟ್ಟರು. ನಾವು ಅವರು ಮಹಿಳಾ ಸಂಘ ಹೊಸ ಸಂಘ ಮಾಡಿದ್ರು ನಮಗೇನು ಈ ಸಂಘದಿಂದ ತೊಂದರೆ ಆಗಿಲ್ಲ, ನಾವು ಈ ಸಂಘ ಬಿಟ್ಟು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲಿ ಮುಂದುವರಿತೀವಿ ಅಂತ ಎಂಟತ್ತು ಜನ ಅರ್ಜಿ ಸಮೇತ ಕೊಟ್ಟರು. ಇನ್ನು ಹತ್ತು ಜನ ಅವರು ನಾವು ಮಾಡ್ಕೊಂತೀವಿ ಅಂತ ಅವ್ರು ಹೊರಟಿದ್ರು. ಈ ಸಮೀಕ್ಷಾ ವರದಿಯಲ್ಲಿ ಏನಾಯಿತು, ಅವರು ಒಕ್ಕೂಟದವರು ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡೋಕ್ಕೆ ಆಗ ಅಗತ್ಯ ಆದಂಥ ಈ ಮೂಲ ಸಂಘದಿಂದ ಸ ಊರು ಎರಡು ಜೋಡಿ ಗ್ರಾಮಗಳಾಗಿರೋದ್ರಿಂದ ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡೋಕ್ಕೆ ಅಗತ್ಯ ಇಲ್ಲ ಅಂತ ವರದಿ ಕೊಟ್ಟರು. ಯಾರಿಗೆ? ಎ ಆರ್ಗೆ. ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳರಲ್ಲಿ ಅವರು ವರದಿ, ಸಮೀಕ್ಷಾ ವರದಿ ಐತೆ ನನ್ನ ಹತ್ರ. ಎರಡು ಸಾವಿರದ ಹದಿನೇಳರಲ್ಲಿ ಅವ್ರು ಶಿಫಾರಸ್ಸು ಮಾಡಿಲ್ಲ, ಹೊಸ ಸಂಘ ಸ್ಥಾಪನೆ ಮಾಡಲು ಶಿಫಾರಸು ಮಾಡಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಇಷ್ಟೆಲ್ಲ ಇದ್ರೂ ಆ ಆ ಟೈಮಲ್ಲಿ ಇದ್ದ ಶಾಸಕರ ಪತ್ರದ ಮುಖೇನ ದೊಡ್ಡಬಳ್ಳಾಪುರ ಎ ಆರ್ ಸಹಕಾರ ಸಂಘ ಸಂಘಗಳ ನಿಬಂಧಕರಿಗೆ ಪತ್ರ, ಈ ಶಾಸಕರು ಪತ್ರ ಬರೆದು ಪತ್ರ ಬರೆದು ನಮ್ಮ ಸಂಘಕ್ಕೆ ಹೇಳ್ಬೇಕು ನಲ್ಲಂಗನಹಳ್ಳಿ ಗ್ರಾಮನ ಬಿಡುಗಡೆ ಮಾಡಿ ಅಂತ. ಅದನ್ನೇನು ಮಾಡ್ದೇನೆ ಏಕಾಏಕಿ ಆದೇಶ ಮಾಡಿದ್ರು ಹತ್ತು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಹೊಸ ಸಂಘ ನಮ್ಗೆ ಬಿಡುಗಡೆ ಮಾಡಿಕೊಡಿ ಅಂದ್ಬಿಟ್ಟು ನಮ್ಗೆ ಆದೇಶ ಮಾಡಿದ್ರು ಸಹಾಯಕ ನಿಬಂಧಕರು. ಆಗ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ನಾನು ಹೈಕೋರ್ಟ್ಗೆ ಇದನ್ನು ನಮ್ಮ ಸಂಘಕ್ಕೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ಹೈಕೋರ್ಟ್ಗೆ ನಾನು ಅರ್ಜಿ ಹಾಕಿದೆ ಎ ಆರ್ ಆದೇಶದ ವಿರುದ್ಧ. ಅರ್ಜಿ ಹಾಕಿದಾಗ ಅದು ಹೈಕೋರ್ಟ್ ಆದೇಶ ವಜಾ ಮಾಡಿತು. ಈ ಸಂಘ ಈ ಸುತ್ತು ಕಾಂಪೌಂಡ್ ಹಾಕ್ಬೇಕಾದ್ರೆ ಅವ್ರ ಹಿಂದೆನೇ ಹಾಕ್ಬಿಡಿ. ಎಂಬತ್ತಾರರಲ್ಲಿ ಏನು ಆಡಳಿತ ಮಂಡಳಿ ಇತ್ತೋ ಆವಾಗ ಕಟ್ಟಡನೂ ಒಂದು ಸ್ವಲ್ಪ ದಿನಕ್ಕೆ ಕಟ್ಟಡನೂ ಕಟ್ಟಿತು. ಕಟ್ಟಿದ ಮೇಲೆ ಕೂಚ ತಂತಿ ಬೇಲೆ ಅಂತ ಸುತ್ತು ಕಾಂಪೌಂಡ್ ಹಾಕಿತ್ತು. ಕಾಂಪೌಂಡ್ ಹಾಕಿದ ಮೇಲೆ ಅಂಕೋನಹಳ್ಳಿಯವರು ಅಂಗನವಾಡಿ, ಅಂಕೋನಹಳ್ಳಿ ಅಂಗನವಾಡಿ ಅಂತ ಕಟ್ಟಡ ಕಟ್ಟಿದ್ರಂತೆ. ಖಾಲಿ ಜಾಗ ಇತ್ತಲ್ಲ, ಅಲ್ಲಿ ಕಟ್ಟಿದರು. ಆಗಿನ ಕಾರ್ಯದರ್ಶಿ ಗೋಪಾಲಕೃಷ್ಣ ಅಂತ ಅಧ್ಯಕ್ಷರು ಅವರೆಲ್ಲ ಕೂಚ ತಂತಿ ಬೇಲಿ ಸುತ್ತು ಕಾಂಪೌಂಡ್ ಹಾಕಿದ್ರು. ಈ ಒಕ್ಕೂಟದ ಇವರು ಕಾ ಇವರು ಅಧಿಕಾರಿಗಳು ಬಂದು ಎಲ್ಲ ದಿನ ನೋಡಿ, ಈ ವಿಶಾಲವಾದ ಜಾಗ ಇರೋದ್ರಿಂದ ನಿಮ್ಗೆ ಜಾನುವಾರುಗಳ್ಕ, ನಿಮ್ಮ ರೈತ್ರಕ ಜಾನುವಾರುಗಳ್ಕ ಈ ಬಾವು ಬಾವುಗಳಾಗ್ತವೆ. ಈ ಬಾವುಗಳ್ಕ ನೀವು ಔಷಧಿ ಸಸಿಗಳನ್ನ ಇಲ್ಲೇ ಜಾಗ ಐತೆ ಬೆಳ್ಕೊಳ್ಳಿ, ಬೆಳ್ಕೊಂಡು ರೈತರಿಗೆ ನೀವು ಶಿಫಾರಸು ಮಾಡಿ, ಸುಮ್ಮನೆ ದುಡ್ಡು ಯಾಕೆ ಇಕ್ತೀರಿ ಕಾಯಿಲೆಗಳ್ಕ ಬಾವುಗಳ್ಕ ಎಲ್ಲ, ನೀವೇ ಇಲ್ಲಿ ಜಾಗ ಐತೆ ಬೆಳ್ಕೊಳ್ರಿ ಅಂತ ಅವರು ಶಿಫಾರಸು ಒಂದು ಲೆಟ್ರ್ ಕೊಟ್ಟರು. ಆ ಲೆಟ್ರ್ ಮುಖಾನ ಎರಡು ಸಾವಿರದ ಹದಿನಾರರಲ್ಲಿ ಹದಿನಾರರಲ್ಲಿದ್ದ ಅಧ್ಯ ಅಧ್ಯಕ್ಷರು ನಾರಾಯಣ ಸ್ವಾಮಿ ಅಂತ ಇದ್ದರು. ಅವರು ಎಲ್ಲ ಸೇರಿ ಈ ತಂತಿ ಕೂಚ ಬೇಲಿ ಶಿಥಿಲ ಆಗ್ಬಿಟ್ಟಿತ್ತು. ಇಲ್ಲಿ ಈ ಇದ್ರಾಗ ಸಸಿ ಔಷಧಿ ಸಸಿಗಳು ಬೆಳೆಸಿದ್ರು ಇದು ಕುರಿ ಮೇಕೆ ಬಂದು ಮೇದಾಗ್ತವೆ, ಇದನ್ನು ಕಾಂಪೌಂಡ್ ದುರಸ್ತಿ ಮಾಡಿ ಆಮೇಲೆ ನಾವು ಔಷಧಿ ಸಸಿಗಳು ಬೆಳೆಸೋಣ ಅಂತ ಅವರು ಮುಂದಾದಾಗ ಇದೇ ಸುರೇಶ, ಕೆಲವರು ಮಮತಾ ಅಂತ ಕೆಲವರು ಏನು ಮಾಡಿದ್ರು, ನ್ಯಾಯಾಲಯದಾಗ ಕಾಂಪೌಂಡ್ ಹಾಕದೇನೆ ತಡೆಯಾಜ್ಞೆ ತಂದ್ಬಿಟ್ರು.
ತಡೆಯಾಜ್ಞೆ ತಂದಾಗ ಸಂಘದವರು, ಆಡಳಿತ ಮಂಡಳಿಯವರು ಎಲ್ಲ ಸೇರಿ ನ್ಯಾಯಾಲಯಕ್ಕೆ ಮನವಿ ಮ ಸಲ್ಲಿಸಿದರು. ಸಲ್ಲಿಸಿದಾಗ ನ್ಯಾಯಾಲಯದಲ್ಲಿ ನ್ಯಾಯಾಲಯದಾಗ ಅವ್ರ ಅರ್ಜಿನ ವಜಾ ಮಾಡ್ತಾರೆ, ಕಾಂಪೌಂಡ್ ಹಾಕ್ಕೊಂಬೋದು ನೀವು ಅಂತ ನಮ್ಗೆ ಕೇಳಿದ್ರು. ಆವಾಗಿನಿಂದ ಕಾಂಪೌಂಡ್ ಹಾಕಕ್ಕೆ ನಾವು ಪ್ರಯತ್ನ ಪಟ್ಟರು ಆಗಲಿಲ್ಲ. ಕಾಂಪೌಂಡ್ ಹಾಕಕ್ಕೆ ಅಂಕೋನಹಳ್ಳಿ ಈ ಸಂಘಕ್ಕೆ ಕಾಂಪೌಂಡ್ ಹಾಕೋಕ್ಕಾಗಲಿಲ್ಲ. ನಾವು ಪೊಲೀಸ್ನವ್ರಿಗೆ ನಾನೇ ಅರ್ಜಿ ಕೊಟ್ಟೆ, ಬರ್ರಿ ನಮ್ಗೆ ಸಹಾಯ ಮಾಡಿ ಅಂತ. ಆವಾಗ ಅವರು ಕೊಡಲಿಲ್ಲ. ಎಲ್ಲ ನಮ್ಮದೇನು ನಡೀತಾ ಇರಲ್ಲ, ಏನಿಲ್ಲ. ಆಮೇಲೆ ಮೊನ್ನೆ ತಿರುಗಿ ಮತ್ತೆ ಸರ್ವೆ ಇದು ಮಾಡೋಕ್ಕೆ ಕಾಂಪೌಂಡ್ ಹಾಕಕ್ಕೆ ಹೋದ್ ತಿರುಗಿ ಅಡ್ಡಿ ಬಂದವ. ಮತ್ತೆ ಅಡ್ಡಿ ಪಡಿಸಿದಾಗ ನಮ್ಮೂರ್ದು ನಲ್ಲಂಗ್ನಲ್ಲಿದ್ದು ಏನೈತೆ ಅದನ್ನು ಬಿಟ್ಟುಬಿಡು, ಅಂಕೋನಹಳ್ಳಿದ್ದು ನೀನು ಹಾಕ್ಯಾ ಅಂದ. ಸರಿ, ನಾವು ಆಡಳಿತ ಮಂಡಳಿ ಇವರು ಎಲ್ಲರೂ ಶಿಫಾರಸು ನೋಡಪ್ಪ, ಅವರು ಸಂಘ ಮಾಡ್ಕೊಂಡಂಗಿದ್ರು ಮಾಡ್ಕೊಂಡು, ನಮ್ಗೇನು ಅದನ್ನೇನು ಅದು ಅಡ್ಡಿಪಡ್ಸೋಕೆ ಹೋಗ್ಬೇಡ. ನಮ್ಮ ಊರ್ದು ಏನೈತೆ, ಈ ಸಂಘದ್ದು ಏನೈತೆ ಅಂಕೋನಹಳ್ಳಿದು ಸರ್ಕಾರಿ ಜಾಗದ್ದು ಗುಂತೋಪು, ನಮ್ಮೂರ್ದು ಬೇರೆ ಸರ್ಕಾರಿ ಜಾಗ ಇಲ್ಲ, ಇದೇ ಸರ್ಕಾರಿ ಜಾಗ. ಹಿಂದೆ ಕಟ್ಟೆಯವರೇ ಇದನ್ನು ದುರಸ್ತಿ ಮಾಡ್ಗ, ಇದನ್ನು ನಮ್ಮ ಅಂಕೋನಹಳ್ಳಿದು ಮಾತ್ರನೇ ಮಾಡ್ಗ, ನಲ್ಲಂಗನಹಳ್ಳಿದು ಬಿಟ್ಬಿಡು ಅಂತೇಳಿದ್ರು. ಅದು ಇಪ್ಪತ್ತು ಗುಂಟೆ ನಲ್ಲಂಗನಹಳ್ಳಿ. ಇವಾಗ ಸರ್ಕಾರನೇ ಹೇಳ್ತಾ ಇದೆ, ಆನ್ಲೈನು ಇದ್ಬಿಟ್ಟದೆ ಆ್ಯಪ್, ನೀವೇ ನಿಮ್ಮ ಸ ನಿಮ್ಮ ಭೂಮಿನ ಅಳ್ಕೊಂಬಿಡಿ, ನಿಮ್ಮ ಮೊಬೈಲಲ್ಲೇ ಅಳ್ಕೊಂಬಿಡಿ, ದಿಶಾಂಕ ದಿಶಾಂಕಲ್ಲೇ ಅಳ್ಕೊಂಬಿಡಿ ಅಂತ ಹೇಳ್ತದೆ ಸರ್ಕಾರ. ಎಲ್ಲ ಆನ್ಲೈನ್ ಆಗಿದೆ. ಅದ್ರ ಪ್ರಕಾರನೇ ಅವರೇ ಅರ್ಜಿ ಕೊಟ್ಟಿದ್ರು, ಸರ್ವೆ ಮಾಡಿ ನಮ್ಮೂರು ಗ್ರಾಮದ ಜಾಗನ ಸರ್ಕಾರಿ ಜಾಗನ ಬಿಡಿಸ್ಕೊಡಿ ಅಂತ. ತಹಸೀಲ್ದಾರರು ಬಂದಿದ್ದರು, ಅವರು ಬಂದೆಲ್ಲ ನೋಡ್ಕೊಂಡು, ಏ ಸರ್ಕಾರಿ ಜಾಗ ಯಾಕಯ್ಯ, ಯಾರಿದ್ರೆ ಏನು ಸರ್ಕಾರಿ ಜಾಗ ಊರಿನವ್ರು ಯಾಕೊಂಡಿರೋದು, ಊರು ಸಂಘಕ್ಕೆ ಸಂಸ್ಥೆಕ ಬಿಡಲಿ ಬಿಡಯ್ಯ ಅಂದ್ರೆ ಅವ್ನು ಕೇಳಲಿಲ್ಲ. ಆಮೇಲೆ ಎಲ್ಲರೂ ಸೇರಿದ್ರು, ನಮ್ಮೂರು ಗ್ರಾಮಸ್ಥರು ಸೇರಿದರು, ಏ ಬಿಟ್ಬಿಡು ಅವ್ರೂರ್ದು ಅಂತಂದರು. ಸರ್ವೇಯರು ಬಂದು ನೋಡಪ್ಪ ಇಲ್ಲಿ ಗಂಟ ಹಾಕ್ಕೊಂಬಿಡು ಅಂತ, ಇಲ್ಲೇ ಮುಂದ್ಗಡೆ ಐತೆ ನಲ್ಲಂಗ್ನಳ್ಳಿ ಸೊಣ್ಣಪ್ಪ ಅಂತ, ನಲ್ಲಂಗ್ನಳ್ಳಿ ಗಡಿನಾಗ ಮನೆ ಕಟ್ಕೊಂಡವ್ರು ಅವರೇ, ಇಲ್ಲಿರೋದು ಮುಂದೆ. ಅವರು ಕಾಂಪೌಂಡ್ ಹಾಕ್ಯವ್ರು, ನಲ್ಲಂಗ್ನಳ್ಳಿ ಗಡಿ ಏನೈತೆ ಅವರು ಅಲ್ಲಿ ಕಾಂಪೌಂಡ್ ಹಾಕ್ಕೊಂಡವ್ರೆ. ಅದರಂತೆ ಸರ್ವೇಯರು ತು ಎಲ್ಲ ಆರ್ ಐ ಎಲ್ಲ ಬಂದಿದ್ರು ಅವತ್ತು. ಸ್ವಲ್ಪ ಹೆಚ್ಚು ಕಮ್ಮಿ ತೋರಿಸವ್ರೆ, ನಾವು ಹಾಕಿದ್ದೀವಿ ಕಾಂಪೌಂಡ್. ಪೊಲೀಸು ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲ ಬಂದಿದ್ದರು. ಆ ಮ್ಯಾಪ್ ದಿಶಾಂಕಲ್ಲೇ ಎಲ್ಲ ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಐತೆ ಹಾಕ್ಕೊಂಡ್ರಿ, ಇಲ್ಲಿಂದ ಅದಕ್ಕೆ ಅವರಿರಲಿ, ಇಲ್ಲಿ ನೀವಿರಲಿ ಅಂತ ಅಷ್ಟಾಗಿದೆ. ಅದಾದಮೇಲೆ ನಾವು ಕಾಂಪೌಂಡಿಗೂ ಇದು ಮಾಡಿದ್ದೀವಿ. ನಮ್ಮ ಸಂಘದಲ್ಲಿ ಹಿಂದೆ ಒಂದು ಹನ್ನೆರಡು ಲಕ್ಷ ಫಿಕ್ಸೆಡ್ ಮಾಡಿದೆ.
ಚೆನ್ನಾಗಿ ಅಭಿವೃದ್ಧಿನಾಗಿದೆ. ಹನ್ನೆರಡು ಲಕ್ಷ ಫಿಕ್ಸೆಡ್ ಆಗಿದೆ. ಅದರದ್ದು ಬಡ್ಡಿ ವರ್ಷ ವರ್ಷ ಆಡಿಟ್ ವರದಿನೂ ನಡೀತದೆ. ತಿಂಗಳ ತಿಂಗಳ ಜಮಾ ಖರ್ಚು, ಅದಕ್ಕೊಬ್ಬ ಅಧಿಕಾರಿ ಅವರೇ ಒಕ್ಕೂಟದಿಂದ ಬರ್ತಾರೆ, ದಿನ ತಿಂಗಳ ತಿಂಗಳ ಜಮಾ ಖರ್ಚು ಮಾಡ್ತಾರೆ. ವರ್ಷ ವರ್ಷ ಆಡಿಟ್ಟು ಮಾಡಿಸ್ತೀವಿ. ಇದನ್ನು ಎಲ್ಲ ಒಳಗೊಂಡಂತೆ ಈ ಕಾಂಪೌಂಡ್ ಮೊನ್ನೆ ಮಾಡಬೇಕಾದ್ರೆ ಇದಕ್ಕೂ ಒಂದು ಎ ಆರ್ ಹತ್ರ ಪರ್ಮಿಷನ್ನು ತಗೊಂಬಂದು ಒಂದು ಐದು ಐದೂವರೆ ಲಕ್ಷ ಖರ್ಚಾಗಿದೆ. ಕಾಂಪೌಂಡು ಖರ್ಚಾಯ್ತು, ಎಲ್ಲ ದುರಸ್ತಿ ಮಾಡಿದ್ದೀವಿ. ಈಗ ಹಿರಿಯರು, ನಮ್ಮೂರಾಗ ಹಿರಿಯರು, ಎರಡೂರವರು ಎಲ್ಲ ವಾಕ್ ಮಾಡ್ಕೊಂಡು ಏನೋ ಆರೋಗ್ಯವಾಗಿ ಎಲ್ಲ ಓಡಾಡ್ಕೊಂಡಿರ್ತಾರೆ. ಎಲ್ಲ ಸಾರ್ವಜನಿಕ ಅನುಕೂಲಕ್ಕೆ ಮಾಡಿದ್ದೀವಿ ನಾವು. ಇಷ್ಟೆಲ್ಲ ಇದ್ರೂ ಇಪ್ಪತ್ತು ಲಕ್ಷ ತಿಂದಾಕ್ಬಿಟ್ಟವ್ರೆ, ಅಂಕೋನಹಳ್ಳಿಯವ್ರು ತಿಂದಾಕ್ಬಿಟ್ಟವ್ರೆ, ಈ ಕುಡಿಯೋ ನೀರಿನ ಘಟಕ ಆ ಕಡೆ ಮಾಡ್ಕೊಂಬಿಟ್ರು, ಇದು ಅಂಗಡಿ ಮಳಿಗೆಗಳು ಆ ಕಡೆ ಮಾಡ್ಕೊಂಬಿಟ್ರು. ನಮ್ಮೂರ್ಕ ಮೂಲ ಸೌಕರ್ಯ ಏನಿಲ್ಲ, ಯಾವ ಊರ್ಕ ಏನು ಮೂಲ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಎರಡೂರ್ಗೂ ಸೇರಿ ತಕ್ಕ ತಕ್ಕನಂಗೆ ಎಲ್ಲ ಆ ಊರಾಗ ಏನದೆ ನಮ್ಮೂರಾಗೂ ಅದೇ. ಆ ಊರಾಗ ಕೆಲವರೇ ನಾನು ಹೊಸ ಸಂಘ ಮಾಡಿದ್ರೆ ನಾವು ಬರೋಲ್ಲ ಅಂತ ಶಿಫಾರಸ್ ಲೆಟ್ರ್ಗಳು ಕೊಟ್ಟವ್ರೆ. ನಾವು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲಿ ಮುಂದುವರಿತೀವಿ. ಇವು ನಮ್ಮ ಮಧ್ಯೆ ಉಪಾಧ್ಯಕ್ಷರು, ನಿರ್ದೇಶಕರು ಒಳಗೊಂಡಂತೆ ಒಂದು ಹದಿನೆಂಟು ಜನ ಹಾಲಾಗ್ತಾಯಿದ್ರು ಇಲ್ಲಿ ಮೊನ್ನೆವರೆಗೂ. ಹದಿನೆಂಟು ಜನದಲ್ಲಿ ಎಂಟು ಜನ ನಾವು ಇಲ್ಲೇ ಮುಂದುವರಿತೀವಿ ಅಂತ ಬರ್ಕೊಟ್ಟವ್ರೆ, ಒಕ್ಕೂಟಕ್ಕೂ ಬರ್ಕೊಟ್ಟವ್ರೆ. ಇನ್ನು ಹತ್ತು ಜನ ಖಾಸಗಿಯಾಗಿ ಹಾಕ್ಯಂತಾವ್ರೆ. ಅವರು ದೇವ ದೇವಸ್ಥಾನದಲ್ಲಿ ಅಳ್ಕೊಂಡು ಎಲ್ಲೇ ಅಳ್ಕೊಂತಾವ್ರೆ, ಖಾಸಗಿಯಾಗಿ ಹಾಕ್ತಾವ್ರೆ. ಆದ್ರೂ ಆ ಹತ್ತು ಜನದಲ್ಲಿ ಒಂದು ಹಸು ಕಾಲವಾಗಿ ಬಿಡ್ತು ಮೊನ್ನೆ. ನಮ್ಮ ಡೈರಿ ಕಾಲು ಹಾಕ್ದೇ ಇದ್ರು ಇವರೆಲ್ಲ ಏನು ಮಾಡಿದ್ರೆ, ಒಬ್ಬ ರೈತರ ಅನ್ಯಾಯ ಆಗೋದು ಬೇಡ, ಅದು ಇನ್ಸೂರೆನ್ಸ್ ಏನದೇ ನೀನು ಒಕ್ಕೂಟಕ್ಕೆ ಬರ್ದಾಕಿ ಕಳ್ ಕೊಡಿಸಿಕೊಡ್ಬಪ್ಪ, ಇದನ್ನು ನಿಲ್ಲಿಸ್ಬೇಡ, ರೈತರಿಗೆ ಅನ್ಯಾಯ ಆಗೋದು ಬೇಡ ಅಂದರು. ಅದನ್ನೆಲ್ಲ ನಾವು ಶಿಫಾರಸು ಮಾಡಿ ಕೊಡ್ರಿ, ಅವ್ರಿಗೆ ನಮ್ಮ ಕಾಲು ಆಗದೇ ಇದ್ರು ನಾವು ರೈತರವರು, ಅವ್ರು ಕೊಡಿ ಅಂತ ನಾವು ಶಿಫಾರಸು ಮಾಡಿ ಕಳಿಸಿದ್ವಿ, ಕೊಡ್ತಾರೆ. ನಾವಿಷ್ಟೆಲ್ಲ ಉತ್ಪಾದಕರಿಗಾಗಿ ನಾವು ಈ ಸಂಸ್ಥೆ ಇರೋದೇ ಉತ್ಪಾದಕರಿಗಾಗಿ, ರೈತರಿಗೋಸ್ಕರ. ಯಾರು ಸ್ವಂತ ಇದಕ್ಕೆ ಯಾರು ಮಡ್ಕೊಂಡಿಲ್ಲ ಈ ಸಂಸ್ಥೆನ. ಇಷ್ಟೆಲ್ಲ ಇದ್ರೂ ಬರೀ ಇವನು ಪಿತೂರಿ ಮಾಡಿ ನಮ್ಮ ಮೇಲೆ ಇಲ್ಲಿ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಸಂಘದ ಮೇಲೆ ಇದು ಮಾಡ್ತಾವನೆ. ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡೋಣ ಅಂತ ನಾನು ನ್ಯಾಯಾಲಯದಲ್ಲಿ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಏನು ಅವನು ಹೇಳೋ ಇದರಲ್ಲಿ ಒಂದು ಚೂರು ಇದಿಲ್ಲ. ಶರತ್ ಬೆಂಬಲಿಗರು ಬಚ್ಚೇಗೌಡರು ಬೆಂಬಲಿಗರು ಅಂತಾನೆ ಯಾವುದಾದ್ರೂ ಶರತ್ ಬಚ್ಚೇಗೌಡರ ಎಮ್ ಎಲ್ ಎ ಆಗಿ ಐದು ವರ್ಷ ಆರು ವರ್ಷ ಆಯಿತು, ಇದುವರೆಗೂ ಅವರು ನಮ್ಮೂರ್ಗೂ ಹೊಸ ಡೈರಿ ಕೊಡಿ ಅಂತ ಏನಾರ ಮನವಿ ಮಾಡ್ಯವ್ರ ಕೇಳ್ರಿ, ಒಂದು ಅರ್ಜಿ ಕೊಟ್ಟವ್ರ ಕೇಳ್ರಿ, ಅವ್ರನ್ನ ಏನೂ ಕೊಟ್ಟಿಲ್ಲ. ಬರೀ ನಮ್ಮ ನಾವು ಶರತ್ ಬಚ್ಚೇಗೌಡರು ಬೆಂಬಲಿಗರೇ ನಾವು.
ಅವರು ಅವ್ರ ಗಮನಕ್ಕೂ ನಾವೇನು ತಂದಿಲ್ಲ ಇದುವರೆಗೂ. ಏನು ಅಧಿಕಾರಿಗಳು ಏನು ಬಂದರು, ನೀವೇನು ಏನು ಬೇ ಎಲ್ಲಿ ತೋರಿಸಿದ ಅಲ್ಲಿಗೆ ಹಾಕ್ತೀವಿ ಅಂತ ನಾವು ನಾವೇ ಇದು ಮಾಡಿದ್ವಿ. ಅವ್ರು ತೋರಿಸಿದ ತಕ್ಕ ನಾವು ಹಾಕಿದ್ವಿ ಕಾಂಪೌಂಡ್. ಇದು ಸರ್ಕಾರಿ ಜಾಗ, ಸರ್ಕಾರಿ ಸಂಸ್ಥೆ ಇರೋದು ಏನು ಎಲ್ಲ ಹುಡುಗರೆಲ್ಲ ಆಟ ಆಡ್ಕೊಂತಾರೆ. ಯಾವುದೇ ಅಧಿಕಾರಕ್ಕೆ ನಾವು ಬಂದು ನೀನು ಇಲ್ಲಿ ಇಲ್ಲಿಗೆ ಸರ್ವೆ ಮಾಡು, ಇಲ್ಲಿಗೆ ಹಾಕು ಅಂತ ಹೇಳೇ ಇಲ್ಲ. ನಾವು ಅರ್ಜಿನೂ ಕೊಟ್ಟಿಲ್ಲ ಸರ್ವೆ ಮಾಡಿ ಅಂತ, ಅವರೇ ಅರ್ಜಿ ಕೊಟ್ಟಿರೋದು. ಅರ್ಜಿ ಕೊಟ್ಟಿದ್ದು ಅವರೇ. ಸರ್ವೇಯರ್ ಬಂದು ನೋಡಪ್ಪ, ನಾನು ಹೇಳಿದೆ ಸರ್ವೇಯರ್ಕ, ನೋಡಪ್ಪ ನಲ್ಲಾಗ್ನಳ್ಳಿಯವರು ಸರ್ವೆ ಕೊಟ್ಟವ್ರೆ, ಅಂಕೋನಹಳ್ಳಿಯವ್ರು ಯಾರನ್ನ ಕೊಟ್ಟವ್ರೆ ನಿಮ್ಗೆ ಸರ್ವೇಕಾ ಅಂದೆ. ಇಲ್ಲ ಅಂದ್ರು. ನಲ್ಲಾಗ್ನಳ್ಳಿದು ಏನದೇ ಇಪ್ಪತ್ತು ಗುಂಟೆ ಸರ್ವೆ ಮಾಡಿ ಬಿಡ್ಸ್ ಬಿಟ್ಬಿಡ್ರಿ ಅಂತ ಅಂತೇಳಿ ಅವರು ಹೇಳಿದ ಮೇಲೇ ನಾವು ಕಾಂಪೌಂಡ್ ಹಾಕಿದ್ವಿ. ಈ ಇವರು ನಲ್ಲಾಗ್ನಳ್ಳಿ ಗ್ರಾಮಸ್ಥರು. ಈ ಅವ್ರು ಹೊಸ ಸಂಘ ಮಾಡಿದ್ರು ನಾವು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲೇ ಮುಂದುವರಿತೀನಿ ಅಂತ ಅರ್ಜಿ ಕೊಟ್ಟಿರೋದು. ಒಕ್ಕೂಟಕ್ಕೂ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ, ನಮ್ಮದು ಡೈರಿಗೂ ಕೊಟ್ಟಾರೆ, ಆಮೇಲೆ ಎ ಆರ್ಗೂ ಕೊಟ್ಟವ್ರೆ, ಎ ಆರ್ಗೂ ತಗೊಂಡೋಗಿ ಕೊಟ್ಟವ್ರೆ, ಹಿಂದೆನೂ ಕೊಟ್ಟಿದ್ರು, ಈಗೂ ಕೊಟ್ಟವ್ರೆ ಎಂಟು ಜನ.
ನಾವು ವಸಂತ್ ಕುಮಾರ್ ಅಂತ, ನಾವು ಈ ಡೈರಿಯಲ್ಲಿ ಒಬ್ಬ ಶೇರ್ದಾರರು. ನಾವು ದಿನ ಅರವತ್ತು ಎಪ್ಪತ್ತು ಲೀಟ್ರ್ ಹಾಲು ಹಾಕ್ತೀರಿ. ನಮ್ಮ ಕೈ ಸಂಘದಲ್ಲಿ ಏನು ತೊಂದರೆ ಆಗಿಲ್ಲ. ಅವ್ರು ಹೇಳಿದ್ದಾರೆ ಅದು ಅದು ಕೊಡಿಲ್ಲ ಇದು ಕೊಡಿಲ್ಲ ಅಂತ. ಬೋನಸ್ಸು, ನಮ್ಮ ಕ ಬಿಲ್ಲು, ಗಿಫ್ಟ್ ಐಟಮು ಪ್ರತಿಯೊಂದು ವರ್ಷ ವರ್ಷ ಮೋಸ ಇಲ್ಲದೆ ನಮಗೆಲ್ಲ ಕೊಡ್ತಾರೆ. ಸಂಘ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾವು ಇದೇ ಸಂಘದಲ್ಲಿ ಉಳ್ಕೊಂತೀರಂತ ನಾವು ಅರ್ಜಿನೂ ಕೊಟ್ಟಿದ್ದೀರಿ ಇದರಲ್ಲಿ. ಅದರಲ್ಲಿ ನಾವು ಹಾಕಲ್ಲ, ನಮ್ಗೆ ಇದೇ ಇರಲಿ ಅಂತ. ಯಾಕಂದ್ರೆ ಅಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ, ನಮ್ಗೆ ಇದೇ ಸಂಘ ಇರಲಿ.
ಇನ್ನು ಅಂತಿಮವಾಗಿ ಆರೋಪ ಮಾಡಿರುವಂತಹ ನಲ್ಲಾಗನಹಳ್ಳಿ ಗ್ರಾಮದ ಸುರೇಶ್ ವಿರುದ್ಧವೇ ಡೈರಿ ಅಧ್ಯಕ್ಷ ಗಂಗೇಗೌಡ ಆರೋಪ ಮಾಡಿದ್ದು, ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತು ಎಕರೆ ಹದಿಮೂರು ಗುಂಟೆ ಸರ್ಕಾರಿ ಗೋಮಾಳ ಇದ್ದು ಅಲ್ಲಿ ಅಕ್ರಮವಾಗಿ ಸುರೇಶ್ ರವರು ಸಾಗುವಳಿ ಚೀಟಿಯನ್ನು ಪಡೆದುಕೊಂಡಿದ್ದಾರೆ. ಇದನ್ನು ರದ್ದು ಮಾಡುವಂತೆ ನಾನು ಸಂಬಂಧಪಟ್ಟ ಅಧಿಕಾರಿಗಳು ಸೇರಿದಂತೆ ಶಾಸಕರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಅವರು ನನ್ನ ವಿರುದ್ಧ ಈ ರೀತಿಯ ಷಡ್ಯಂತ್ರ ಮಾಡುತ್ತಿದ್ದು ಡೈರಿಯನ್ನು ಹಾಳು ಮಾಡುವ ಉದ್ದೇಶಕ್ಕೆ ಕೈ ಹಾಕಿದ್ದಾರೆ ಎಂದು ಆರೋಪಿಸಿದರು.
ಇದರಲ್ಲೂ ನಲ್ಲಾಂಗನಹಳ್ಳಿ ಗ್ರಾಮದಾಗ ಇಪ್ಪತ್ತ್ಮೂರು ಎಕರೆ ಹದಿಮೂರು ಗುಂಟೆ ಸರ್ಕಾರಿ ಗೋಮಾಳ ಐತೆ. ಸರ್ಕಾರಿ ಗೋಮಾಳದಲ್ಲಿ ಸುರೇ ಎರಡು ಸಾವಿರದ ಹದಿನೆಂಟರಲ್ಲಿ ಸುರೇಶು ಅವ್ರ ಅಮ್ಮ ಅವ್ರ ತಾಯಿ ಹೆಸ್ರಾಗ ಒಂದು ಎಕರೆ ಇಪ್ಪತ್ತು ಗುಂಟೆ, ಸುರೇಶ್ನ ಹೆಸ್ರಾಗ ಇಪ್ಪತ್ತು ಗುಂಟೆ ಸಾಗುವಳಿ ಚೀಟಿ ಮಂಜೂರು ಮಾಡ್ಕೊಂಡವನು ಅಕ್ರಮವಾಗಿ. ಆಮೇಲೆ ಬೇಕು ಬೇಕಾದ ಗೋಮಾಳದಾಗ ಬೇಕು ಬೇಕಾದವ್ರಕ ನೈನು ಟೆನ್ ಹಾಕ್ಸೋದು ಪಂಚಾಯತಿನಾಗ, ಅದನ್ನು ರಿಜಿಸ್ಟರ್ ಮಾಡಿಸೋದು, ರಿಜಿಸ್ಟರ್ ಮಾಡಿಸಿ ಅದಕ್ಕೆ ಕಾಂಪೌಂಡ್ ಹಾಕ್ಕೊಳೋದು. ಸುಮಾರು ನಾಲ್ಕೈದು ಕಡೆ ಕಾಂಪೌಂಡ್ ಹಾಕ್ಕೊಂಡವನೆ. ಈ ಬಡವರು ಬಗ್ರು ತಿಪ್ಪೆಗಳಾಕೊಂಡಿರೋದನ್ನೆಲ್ಲ ಅವ್ರನ್ನ ಧಮಕಿ ಹಾಕಿಬಿಟ್ಟು ಎತ್ತಿಬಿಟ್ಟವನೆ. ಇವ್ರನ್ನೇ ಇದು ಉದಾಹರಣೆಗೆ ಇವಾಗ ಹೇಳೋದಲ್ಲ, ಅವರೇ ಅವ್ರನ್ನ ಧಮಕಿ ಹಾಕಿ ಅವ್ರ ಮೇಲೆ ಆ ತಿಪ್ಪೆ ಹಾಕ್ಕೊಂಡಿರೋ ಜಾಗನ ಬಿಡಿಸಿ ಅವ್ನ ಕಾಂಪೌಂಡ್ ಹಾಕ್ಕೊಂಡವನೆ. ಮೊನ್ನೆ ರೀಸೆಂಟಾಗಿ ಒಂದು ವಾರ ಆಗಿದೆ, ನೀರ್ಬಾವಿ ಇದೆ ನಲ್ಲಾಂಗ್ನಲ್ಲಿನಾಗೆ, ನೀರ್ಬಾವಿ ಸುತ್ತೂ ಹುಣ್ಸಿನ ಮರ ಅದೇ, ಗ್ರಾಮ ಪಂಚಾಯತಿ ಗೌರ್ಮೆಂಟ್ ಹುಣ್ಸೆ ಮರ. ಆ ನೀರ್ಬಾವಿಗೆ ಹೋಗೋ ದಾರಿ ಎಲ್ಲ ಸೇರಿ ಅದನ್ನು ನೈನು ಟೆನ್ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಸವನೆ.
ಆ ಕಾಂಪೌಂಡ್ ಹಾಕ್ಬೇಕು ಅಂತ ಚಪ್ಪಡಿನೂ ಹೊಡ್ಸವ್ರೆ. ಈಗ ಇಂಥ ಕೆಲಸಗಳು ಮಾಡೋದವನು ಎಲ್ಲ ಅಕ್ರಮವಾಗಿ ನಡೀತದಂತ ಏನೇನೋ ಮಾಡಿ ಎಲ್ಲ ಗ ಗಬ್ಬೆ ಬಿಡಿಸಿ ಆ ನಲ್ಲಂಗನಹಳ್ಳಿನಾಗ ಸುಮಾರು ಒಂದು ಹತ್ತು ಎಕರೆ ಬೈಲು ಅವನೇ ಹಾಕ್ಕೊಂಡವನೆಲ್ಲ ಮನೆಗಳು ಕಟ್ಕೊಂಡು ಅವ್ರವ್ರು ಮೂರು ಮನೆ ಇದ್ದಿದ್ದು ಇವಾಗ ಎಂಟು ಮನೆ ಆಗಿವೆ, ಎಲ್ಲ ಅವರೇ ಸುತ್ತು ಆವರಿಸ್ಕೊಂಬಿಟ್ಟವ್ರೆ ಗೋಮಾಳೆ ಎಲ್ಲ. ಇದಕ್ಕೆ ಒಂದು ಈ ಸಾಗುವಳಿ ಚೀಟಿನ ರದ್ದುಪಡಿಸಿ ಅಂದ್ಬಿಟ್ಟು ನಾನು ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ, ಡಿ ಸಿಗೆ ಒಂದು ಮನವಿ ಕೊಟ್ಟಿದ್ದೀನಿ, ಎ ಸಿಗೆ ಕೊಟ್ಟಿದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳ ಎಮ್ ಎಲ್ ಎಕ್ಕೂ ಕೊಟ್ಟಿದ್ದೀನಿ. ಈ ಸಾಗುವಳಿ ಚೀಟಿ ಅಕ್ರಮವಾಗಿ ತಗೊಂಡವ್ರೆ, ಇದನ್ನು ರದ್ದುಪಡಿಸಿ ಅಂತ. ಅದಕ್ಕೆ ಆ ಒಂದು ಇದರಿಂದ ಇವನು ನಮ್ಮ ಡೈರಿ, ನಾನು ಅಧ್ಯಕ್ಷನಾಗಿರೋದ್ರಿಂದ ಡೈರಿ ಮೇಲೆ ಇವನು ಇಲ್ಲ ಸಲ್ಲದ ಆರೋಪ ಮಾಡ್ತಾವನೆ. ಇವನು ಅಕ್ರಮವಾಗಿ ಹಾಕೊಂಡವನೇ, ಇದನ್ನ ರದ್ದುಪಡಿಸ್ತಾರೆ ಅಂದ್ಬಿಟ್ಟು ಇವನು ನಮ್ಮ ನನ್ನ ಮೇಲೆ ಇವನು ಡೈರಿನ ನಾನು ಅಧ್ಯಕ್ಷನಾಗಿರೋದ್ರಿಂದ ಡೈರಿ ಮೇಲೆ ಆಪಾದನೆ ಮಾಡ್ತಾವನೆ ಅಷ್ಟೇ. ಈ ಬೇರೆ ಡೈರಿನಾಗೆ ಸಂಘ ಸ ನಮ್ಮ ಸಂಘದಲ್ಲಿ ಏನು ತೊಂದರೆ ಆಗಿಲ್ಲ, ಯಾವ ಉತ್ಪಾದಕರಿಗೆ ಏನು ತೊಂದರೆ ಇಲ್ಲ, ಎಲ್ಲ ಎರಡೂರ್ನು ಒಂದೇ ಥರ ನೋಡ್ತಾ ಇದ್ದೀವಿ. ಅಲ್ಲಿ ಸಂಘದಲ್ಲಿ ಎರಡೂರು ನಿರ್ದೇಶಕರವರೇ, ಎರಡು ಆ ಊರವ್ರವ್ರೆ, ನಮ್ಮೂರವ್ರವ್ರೆ, ಈ ನಿರ್ದೇಶಕರವ್ರೆ, ಸಮಾನವಾಗಿ ನೋಡ್ತಾ ಇದ್ದೀವಿ, ಯಾರಿಗೇನು ತಾರತಮ್ಯ ಮಾಡಲ್ಲ.
ಇನ್ನು ಅಂತಿಮವಾಗಿ ಡೈರಿ ಅಧ್ಯಕ್ಷ ಗಂಗೇಗೌಡರವರು ಪ್ರತಿಕ್ರಿಯೆಯನ್ನು ನೀಡುವುದರ ಮೂಲಕ ಅವರು ಹೊಸ ಸಂಘವನ್ನು ಮಾಡಿಕೊಂಡರೆ ನಮ್ಮದೇನು ಅಭ್ಯಂತರವಿಲ್ಲ, ಅವರು ಸಂಘದ ನಿಯಮಾನುಸಾರ ಏನು ಬೇಕಾದರೂ ಮಾಡಿಕೊಳ್ಳಲಿ ಎಂದು ತಿಳಿಸಿದರು.
ಅವ್ರನ್ನ ಅವ್ರಿಗೆ ಸೇರಿದ್ದು ನಮ್ಗೆ ಸೇರಿದ್ದಲ್ಲ. ಅವ್ರು ಮಾಡಿದ್ರೆ ಹೊಸ ಸಂಘ ಮಾಡಿದ್ರೆ ನಮ್ಗೇನು, ನಾವೇನು ಅವ್ರಿಗೇನು ತೊಂದರೆ ಕೊಡೋಕೆ ಹೋಗಲ್ಲ. ನಮ್ಮನ್ನು ಹೇಳ್ದೆ ಕೇಳದೆ ಬಿಡು ಎ ಆರ್ ಬಿಡುಗಡೆ ಮಾಡಿದ್ದಕ್ಕೆ ನಾನು ಎ ಆರ್ ವಿರುದ್ಧ ಹೋಗಿದ್ದೀನಿ ಹೊರತು ಈ ಗ್ರಾಮಸ್ಥರ ವಿರುದ್ಧ ನಾನು ಹೋಗಿಲ್ಲ.